Hi, good evening everyone. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಕೊನೆಯ ದಿನದ ಕಾರ್ತಿಕ ದೀಪೋತ್ಸವ. ಇವತ್ತು ಧರ್ಮಸ್ಥಳದಲ್ಲಿ ಯಾವ ರೀತಿಯೆಲ್ಲ ಡೆಕೋರೇಷನ್ ಎಲ್ಲ ಇದೆ ಅಂತೇಳಿ ನಾವು ನೋಡ್ಕೊಂಡು ಬರುವ.
ಮಂಜುನಾಥ ಸ್ವಾಮಿಯ ಕಾರ್ತಿಕ ದೀಪೋತ್ಸವದ ಕೊನೆಯ ದಿನ ಆದ ಕಾರಣ ಸಾಯಂಕಾಲ ಐದೂವರೆಯಷ್ಟೊತ್ತಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿಯಾಗಿ ಜನ ಸೇರಿದ್ರು. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಧರ್ಮಸ್ಥಳದಲ್ಲಿ ಕಾರ್ತಿಕ ದೀಪೋತ್ಸವದ ಕೊನೆಯ ದಿನ ಜನಸಾಗರವೇ ಹರಿದು ಬಂತು ಅಂತೇಳಿ ಹೇಳ್ಬೋದು ನಾವು. ಭಕ್ತಾದಿಗಳು ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನು ಈ ರೀತಿ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರವನ್ನು ಮಾಡಿದ್ರು. ಇದು ಮಂಜುನಾಥ ಸ್ವಾಮಿ ದೇವರ ಗರ್ಭಗುಡಿಯ ಹೊರ ಅಂಗಣ. ನೋಡ್ಬೋದು ನೀವಿಲ್ಲಿ ಹೂವು ಮತ್ತು ಹಣ್ಣುಗಳನ್ನು ಬಳಸಿ ಅಲಂಕಾರವನ್ನು ಮಾಡಿದ್ದಾರೆ. ನಾಗದೇವರ ಗುಡಿಗೆ ಈ ರೀತಿ ಅಲಂಕಾರ ಮಾಡಿದ್ರು. ಇದು ಅಮ್ಮನವರ ಗರ್ಭಗುಡಿಯ ಮುಂಭಾಗ ನೋಡ್ಬೋದು. ಈ ರೀತಿಯಾದ ಹೂವಿನ ಅಲಂಕಾರವನ್ನು ಅಮ್ಮನವರ ಗರ್ಭಗುಡಿಯ ಮುಂದೆ ಮಾಡಿದ್ದಾರೆ. ಇದು ಮಂಜುನಾಥ ಸ್ವಾಮಿಯ ಗರ್ಭಗುಡಿಯ ಮುಂಭಾಗ. ಇಲ್ಲಿ ಕೂಡ ಹಾಗೆ ಹೂವು ಮತ್ತು ಹಣ್ಣುಗಳನ್ನು ಬಳಸಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ದೇವಾಲಯದ ಒಳಗಿನ ಅಲಂಕಾರವನ್ನು ನೋಡಲು ನಮಗೆ ಎರಡು ಕಣ್ಣು ಸಾಲದೆಂಬಂತೆ ಅಲಂಕಾರವನ್ನು ಮಾಡಿದ್ರು. ಹಾಗೆಯೇ ದೇವರ ದರ್ಶನ ಎಲ್ಲ ನಾವು ಮುಗಿಸ್ಕೊಂಡ ನಂತರ ಪೇಟೆ ಕಡೆ ಬಂದೆವು. ಪೇಟೆಯಲ್ಲಿ ವಿವಿಧ ರೀತಿಯ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ನೋಡ್ಕೊಂಡು ಬರಬೇಕಿದ್ರೆ ಇಲ್ಲಿ ಮಹಿಳೆಯರಿಂದ ಡೊಳ್ಳು ಕುಣಿತ ಕಾರ್ಯಕ್ರಮ ನಡೀತಾ ಇತ್ತು ದೇವಸ್ಥಾನದ ಮುಂಭಾಗ. ಅದನ್ನು ಸ್ವಲ್ಪ ಹೊತ್ತು ನಾವು ನಿಂತು ನೋಡಿ ಅಲ್ಲಿಂದ ನಾವು ಸೀದಾ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಬಂದೆವು. ಅಮ್ಯೂಸ್ಮೆಂಟ್ ಪಾರ್ಕನ್ನು ನಾವು ತಲುಪಿದಾಗ ಅದೊಂದು ಮಾಯಾನಗರಿ ಅಂತಲೇ ನಮಗೆ ಅನಿಸಿತು. ಈ ಇಲ್ಲಿ ನೋಡ್ಬೋದು ನೀವೀಗ ಈ ಜಾಯಿಂಟ್ ವೀಲ್, ಇದಕ್ಕೆ ಹಾಕಿರುವಂತಹ ಟ್ಯೂಬ್ಲೈಟ್ಗಳು, ಬಲ್ಬುಗಳ ಒಂದು ಜೋಡಣೆಯಿಂದಲೇ ಇದರ ಆಕರ್ಷಣೆ ಎದ್ದು ಕಾಣ್ತಾ ಇತ್ತು. ನಾವು ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗಲಿಲ್ಲ, ಬ್ರೇಕ್ ಡ್ಯಾನ್ಸ್ ವೀಲಲ್ಲಿ ಕೂತೆವು. ನಾನು, ನನ್ನ ಮಗ ಮತ್ತು ತಮ್ಮ ಇದೊಂದರಲ್ಲಿ ಕೂತು ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ನಾವು ಸೀದಾ ಅಮೃತವರ್ಷಿಣಿ ಸಭಾಭವನಕ್ಕೆ ಬಂದೆವು. ಅಲ್ಲಿ ಶ್ರೀ ರಾಜೇಶ್ ಕೃಷ್ಣನ್ ಸರ್ ಅವರ ಸಂಗೀತ ಕಾರ್ಯಕ್ರಮ ಇದ್ದಿದ್ದರಿಂದ ನಾವು ಸೀದಾ ಅಮೃತವರ್ಷಿಣಿ ಸಭಾಭವನಕ್ಕೆ ಬಂದೆವು. ಶ್ರೀ ರಾಜೇಶ್ ಕೃಷ್ಣನ್ ಸರ್ ಕೂಡ ನನ್ನ ಅತ್ ಅಚ್ಚುಮೆಚ್ಚಿನ ಗಾಯಕರಲ್ಲಿ ಒಬ್ಬರು. ಇವರು ಮಧ್ಯಾಹ್ನ ನಮಗೆ ಒಂದು ಫೋಟೋ ಸೆರೆ ಹಿಡಿಲಿಕ್ಕೆ ಸಿಕ್ಕಿದ್ರು. ಅವ್ರ ಜೊತೆ ಒಂದು ಫೋಟೋ ಕ್ಲಿಕ್ಕಿಸ್ಕೊಂಡೆ. ಅದು ನನಗೆ ಮರೆಯಲಾರದ ಒಂದು ಮೂಮೆಂಟ್ ಆಗಿತ್ತು. ಅಲ್ಲಿಂದ ನಾವು ಅಮ್ಯೂಸ್ಮೆಂಟ್ ಪಾರ್ಕ್ ಮುಗಿಸ್ಕೊಂಡು ನಾವು ಸೀದಾ ಅಮೃತವರ್ಷಿಣಿ ಸಭಾಭವನಕ್ಕೆ ಬಂದೆವು.
ನಿಮ್ಮೆಲ್ಲರ ಮುಂದೆ ಇದೀಗ ಆಗಮಿಸಿದ್ದಾರೆ ಕನ್ನಡದ ಕೋಗಿಲೆ ಮತ್ತು ರಾಜೇಶ್ ಕೃಷ್ಣನ್ ಅವರು ಶರೀರವಾಗಿ ನಿಮ್ಮ ಮುಂದೆ ಅವರು ಕಂಡ್ರೆ ಅವರ ಶಾರೀರದಲ್ಲಿ ನೀವು ಕೇಳ್ತೀರಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರನ್ನ ಆ ಶಾರೀರದಲ್ಲಿ ನೀವು ಕೇಳ್ತೀರಿ.
ಇಲ್ಲಿ ರಾಜೇಶ್ ಕೃಷ್ಣನ್ ಸರ್ ಅವರ ಕಾರ್ಯಕ್ರಮ ಇದ್ದಿದ್ದರಿಂದ ಅಲ್ಲಿ ಕೂತ್ಕೊಂಡು ನಾವು ನೋಡಿದೆವು. ಸಮಯ ಒಂಬತ್ತರಿಂದ ಒಂದು ಹನ್ನೊಂದುವರೆ ತನಕ ರಾಜೇಶ್ ಕೃಷ್ಣನ್ ಕಾರ್ಯಕ್ರಮ ಈ ಕ ವೇದಿಕೆಯಲ್ಲಿ ನಡೆಯಿತು.
ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ಎಸ್ ಪಿ ಬಿ ಅವರು ಹೇಳ್ತಾರೆ, ನಿಮ್ಮ ನಂತರ ನಿಮ್ಮ ಲೆಗಸಿಯನ್ನ ಕಾಪಾಡುವಂತಹ ಗಾಯಕ ಭಾರತ ದೇಶದಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ.
ರಾಜೇಶ್ ಕೃಷ್ಣನ್ ಸರ್ ಅವರು ತುಂಬ ಚೆನ್ನಾಗಿ ಈ ಪ್ರೋಗ್ರಾಮ್ ನಡೆಸಿಕೊಟ್ರು. ಆ ಪ್ರೋಗ್ರಾಮಿನ ಒಂದು ಸಣ್ಣ ತುಣುಕನ್ನು ನಾನು ಇದರಲ್ಲಿ ಹಾಕಿದ್ದೇನೆ, ನೀವು ಕೂಡ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬನ್ನಿ.
ಯಾಕಂದ್ರೆ ನೀವು ಭಾರತ ದೇಶದಲ್ಲಿ ನಲವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಗೀತೆಗಳನ್ನು ಹಾಡಿದ್ದೀರಿ.
ಆದ್ರೆ ನಿಮ್ಮ ಈ ಗೀತೆಯ ಪರ್ವ ಇಲ್ಲಿಗೆ ಎಂಡ್ ಆಗ್ಬಾರ್ದು, ಅದು ಕಂಟಿನ್ಯೂ ಮಾಡ್ಲಿಕ್ಕೆ ಯಾರಾದ್ರೂ ಇದಾರ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಡಾಕ್ಟರ್ ಎಸ್ ಪಿ ಬಿ ಅವರು, ನನ್ನ ಲೆಗೆಸಿಯನ್ನ ಕಂಟಿನ್ಯೂ ಮಾಡುವಂತ ಸಿಂಗರ್ ಒಬ್ಬನೇ ಒಬ್ಬ ಇದ್ದಾನೆ ಇಡೀ ಇಂಡಿಯಾದಲ್ಲಿ, ಅವನು ಕರ್ನಾಟಕದಲ್ಲಿ ಇದ್ದಾನೆ, ಅವನ ಹೆಸರೇ ರಾಜೇಶ್ ಕೃಷ್ಣನ್ ಅಂತ ಹೇಳಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರು ಹೇಳ್ತಾರೆ. ಅಂದ್ರೆ
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಮೊಟ್ಟ ಮೊದಲನೆಯದಾಗಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮೆಲ್ಲ ಇಡೀ ತಂಡದ ಪರವಾಗಿ ಮತ್ತೆ ಅವರ ಕುಟುಂಬಸ್ಥರಿಗೆ ಕೂಡ ನನ್ನ ತಂಡದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೊಟ್ಟ ಮೊದಲನೇ ಬಾರಿಗೆ ನಿಮ್ಮ ಮುಂದೆ ಪರ್ಫಾರ್ಮ್ ಮಾಡುವಂತಹ ಒಂದು ಸೌಭಾಗ್ಯ ಸುಯೋಗ ನಮ್ಗೆ ಸಿಕ್ಕಿದೆ. Thank you so much sir. ಈ ಹಾಡನ್ನು ಹಾಡಿದ ತಕ್ಷಣ ನಮ್ಗನ್ಸುವಂಥ ಏಕೈಕ ಭಾವ ಭಾವನೆ ಅಂದ್ರೆ ಆನಂದ ಪರಮಾನಂದ. ಅದೇ ಹಾಡನ್ನ ಹಾಡಬೇಕು ಅಂತ ಮನಸ್ಸು ಇಚ್ಛಿಸ್ತಾ ಇದೆ. ಈ ಪುಣ್ಯಕ್ಷೇತ್ರ, ಈ ತೀರ್ಥಕ್ಷೇತ್ರ, ಧರ್ಮಕ್ಷೇತ್ರ, ಇಲ್ಲಿ actually S P B sir ಅವರ ನೆನಪುಗಳನ್ನ ಮೆಲುಕು ಹಾಕೊಳ್ಳೋಕೆ ಇದಕ್ಕಿಂತ ಒಂದು ಒಳ್ಳೆ ವಾತಾವರಣ, ಒಳ್ಳೆ ಜಾಗ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಒಂದು ಜೋರಾದ ಚಪ್ಪಾಳೆ ನಮ್ಮೆಲ್ಲರ ಹಾಡಿನ ದೈವ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಆ ಚಪ್ಪಾಳೆ ನಿಮ್ಮ ಟಾರ್ಚ್ ಲೈಟ್ಸ್ ಅನ್ನ ಒಂದ್ಸಲ ಆನ್ ಮಾಡಿ ಅವರಿಗೆ ಒಂದು ಒಂದು ವಂದನೆಗಳನ್ನ ಹೇಳುವಂತ ರೀತಿಯಲ್ಲಾಗ್ಲಿ. ಎಸ್ ಪಿ ಬಿ ಸರ್
ಬರ್ಲಿ, ಎಲ್ರದ್ದು ಬರ್ಲಿ, ಇನ್ನ ಡಾಟ್.
ನಾವೆಲ್ಲರೂ ತೋರಿಸ್ತಾ ಇರುವಂತಹ ಪ್ರೀತಿಯ ಬೆಳಕು. ಇಲ್ಲಿ ನೀವು ಬಂದು ಪರ್ಫಾರ್ಮೆನ್ಸ್ ಮಾಡಿದಿರ. ಇಡೀ ವೇದಿಕೆಯಲ್ಲಿ ನಿಮ್ಮ ಶಿಷ್ಯರಾಗಿ ನಾವು ಪರ್ಫಾರ್ಮ್ ಮಾಡ್ತಾ ಇರೋದು ನಮ್ಮ ಪುಣ್ಯ. ಮತ್ತೊಮ್ಮೆ ವೀರೇಂದ್ರ ಸರ್ ಅವರಿಗೆ, ಇಡೀ ಕುಟುಂಬಸ್ಥರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. Thank you, thank you.
ಇನ್ನೊಂದು.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆ ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಕಣ್ಣೆದೆ ಕಾಯೋ ಹೀಗೆ ನಿನ್ನನ್ನು ಪಡೆದ ನಾನು ಪುನೀತ, ಬಾಳು ನಗು ನಗುತ್ತಾ. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಅತಿಥಿ ಬಾತಿಥಿ, ತನುವಿನ ಮನೆಗೆ ಬಾತಿಥಿ.
ಶ್ರೀ ಡಿ ಶ್ರೇಯಸ್ ಕುಮಾರ್ ಅವರು ಅವರನ್ನ ಗೌರವಿಸಿ ಮತ್ತಷ್ಟು ಮಗದಷ್ಟು ಕಾಲ ಸಂಗೀತ ಸೇವೆಯನ್ನ ನಡೆಸುವಂತಹ ಪುಣ್ಯ ಕೀರ್ತಿ ಅವರದಾಗ್ಲಿ ಅಂತ ಆಶಯಿಸ್ತಾ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಕ್ಷೇತ್ರದ ಪರವಾಗಿ ಅವರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ.
ಶ್ರೀ ರಾಜೇಶ್ ಕೃಷ್ಣನ್ ಸರ್ ಅವರು ನನ್ನ ನೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಸರ್ ಅವರ ಹಾಡನ್ನು ಹಾಡಿದ್ದನ್ನು ಕೇಳಿ ನನಗೆ ತುಂಬಾ ಖುಷಿಯಾಯಿತು. ಕಾರ್ಯಕ್ರಮ ಮುಗಿಸಿ ನಾವು ದೇವಸ್ಥಾನದ ಮುಂಭಾಗಕ್ಕೆ ಬರುವಾಗ ಸುಮಾರು ಹನ್ನೆರಡು ಗಂಟೆ ಆಗಿತ್ತು. ನೋಡ್ಬೋದು, ದೇವಸ್ಥಾನದ ಮುಂಭಾಗದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಈ ರೀತಿಯಾಗಿ ಜನಸಾಗರ ಸೇರಿತ್ತು.
ಇವತ್ತು ನಾನು ಮಾಡಿದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವೆಲ್ಲರೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯಲಿರುವ ಶ್ರೀ ಮಂಜುನಾಥ ಸ್ವಾಮಿಯ ಕಾರ್ತಿಕ ದೀಪೋತ್ಸವಕ್ಕೆ ಕಾದು ನೋಡೋಣ. Thank you for watching.